ಸಾಕ್ಷಿ ಎಲ್ಲಿದೆ ಸಾಕ್ಷಿ ಎಲ್ಲಿದೆ ಅಂದವರಿಗೆ ಕೊನೆಗೂ ಸಾಕ್ಷಿ ಬಿಡ್ತು ಭೀಮಾ ತೋರಿಸಿದ ಜಾಗದಲ್ಲಿ ಸಿಕ್ಕಿದ ಆ ಸಾಕ್ಷಿಗಳು ಏನ್ ಗೊತ್ತಾ ಆ ಸಂಪೂರ್ಣ ವಿವರವನ್ನ ಎಕ್ಸ್ಕ್ಲೂಸಿವ್ ಆಗಿ ನಾವು ನಿಮಗೆ ತೋರಿಸ್ತೀವಿ ಅದಕ್ಕೂ ಮುನ್ನ ಈ ಧರ್ಮಸ್ಥಳದ ಪ್ರಕರಣಕ್ಕೆ ನ್ಯಾಯ ಸಿಗೋ ಎಲ್ಲಾ ಸಾಧ್ಯತೆ ಇದೆ ಅಂತ ನಿಮಗೂ ಕೂಡ ಅನಿಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ಜಸ್ಟಿಸ್ ಫಾರ್ ಧರ್ಮಸ್ಥಳ ಫೈಲ್ಸ್ ಅಂತ ಪ್ರತಿಯೊಬ್ಬರೂ ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ನಿನ್ನೆಯಿಂದಲೂ ಟಿವಿ ಚಾನೆಲ್ಗಳಲ್ಲಿಯೇ ಮತ್ತು ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲಿಯೇ ಭೀಮಾ ತೋರಿಸಿದ ಜಾಗಗಳಲ್ಲಿ ಏನೂ ಸಿಕ್ಕಿಲ್ಲ ಅಗೆದಷ್ಟು ಖಾಲಿ ಖಾಲಿ ಎಷ್ಟು ಆಳ ಆಗದ್ರೂ ಕೂಡ ಏನೂ ಸಿಕ್ತಿಲ್ಲ ಎಂಬ ಸುದ್ದಿಗಳನ್ನ ನೀವು ನಾವು ಇರ್ತೀವಿ ಒಟ್ಟು ಇವತ್ತಿಗೆ ಭೀಮಾ ತೋರಿಸಿದ ಐದು ಜಾಗಗಳಲ್ಲೂ ಎಲ್ಲವೂ ಖಾಲಿ ಖಾಲಿ ಎಂಬ ಸುದ್ದಿ ಹರಿದಾಡ್ತಿದೆ ಆದರೆ ಇಂದು ಖುದ್ದು ಸುಜಾತಾ ಭಟ್ ರವರ ಪರ ಇರುವ ವಕೀಲರು ಮಂಜುನಾಥ್ರವರೇ ಸಾಕ್ಷಿ ಸಿಕ್ಕಿದೆ ಎಂಬ ಪ್ರಕಟಣೆ ಹೊಡೆಸಿದ್ದಾರೆ ಇದರ ಬಗ್ಗೆ ನ್ಯೂಸ್ ಪೇಪರ್ನಲ್ಲಿ ಸಹ ಉಲ್ಲೇಖವನ್ನ ಮಾಡಿದ್ದಾರೆ ಹೌದು ಸ್ನೇಹಿತರೆ ನಿನ್ನೆ ಅಗೆದ ಮೊದಲ ಗುಂಡಿಯಲ್ಲಿ ಸಾಕ್ಷಿ ಸಿಕ್ಕಿದೆ ಎಂದು ನಂತರ ಎಸ್ಐಟಿ ರವರು ಕೂಡ ಪ್ರಕಟಣೆ ಹೊಡೆಸಿದ್ದಾರೆ ಇನ್ನು ಮೊದಲ ಅಗೆದ ಗುಂಡಿಯಲ್ಲಿ ಸಿಕ್ಕಿರೋದು ಏನಪ್ಪಾ ಅಂತಂದ್ರೆ ಒಬ್ಬ ಮಹಿಳೆಯ ಕೆಂಪು ಬಣ್ಣದ ರವಿಕೆ ಹಾಗೂ ಎಟಿಎಂ ಕಾರ್ಡ್ ಪ್ಯಾನ್ ಕಾರ್ಡ್ ಮತ್ತು ಒಂದು ಬ್ಯಾಗ್ ಕೂಡ ಸಿಕ್ಕಿದೆ ಇನ್ನು ನಿನ್ನೆ ಆ ಸ್ಥಳಕ್ಕೆ ಆಫೀಸರ್ ಅನುಚೇತ್ ರವರೇ ಖುದ್ದು ಭೇಟಿ ನೀಡಿದ್ರು ಆಗ್ಲೇ ಅಲ್ಲಿ ಏನೋ ಸಿಕ್ಕಿರಬಹುದೆಂಬ ಸುಳಿವು ತಿಳಿದು ಬಂದಿತ್ತು ಇನ್ನು ಸಿಕ್ಕಿರುವ ಪ್ಯಾನ್ ಕಾರ್ಡ್ ನಲ್ಲಿ ಲಕ್ಷ್ಮಿ ಎಂಬ ಮಹಿಳೆಯ ಹೆಸರಿದೆ ಆದ್ರೆ ಎಟಿಎಂ ಕಾರ್ಡ್ ನಲ್ಲಿ ಪುರುಷನ ಹೆಸರಿದೆ ಅಸ್ಲಿಗೆ ಈ ಲಕ್ಷ್ಮಿ ಎಂಬ ಮಹಿಳೆಯಾದರೂ ಯಾರು ಈಗ ಅದರ ಬಗ್ಗೆ ತನಿಖೆ ಶುರುವಾಗಿದೆ ಯಾಕಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ವಸತಿ ಗೃಹದಲ್ಲಿ ಲಕ್ಷ್ಮಿ ಎಂಬುವವರು ಪ್ರಾಣ ಕಳೆದುಕೊಂಡಿದ್ರು ಈಗ ಆ ಲಕ್ಷ್ಮಿ ಮತ್ತು ಈಗ ಸಿಕ್ಕಿರುವ ಐಡಿ ಕಾರ್ಡ್ನ ಲಕ್ಷ್ಮಿ ಒಬ್ರೇನ ಅಂತ ಮ್ಯಾಚ್ ಮಾಡಲಾಗುತ್ತದೆ ಒಂದು ವೇಳೆ ಅದೇ ಬೇರೆ ಇದೇ ಬೇರೆ ಅಂತ ಆದ್ರೆ ಆಗ ಈ ಕೇಸ್ಗೆ ಮತ್ತೊಂದು ತಿರುವು ಸಿಗ್ಲಿದೆ ಇನ್ನು ಅದೇ ಮಹಿಳೆ ಆಗಿದ್ರೆ ಆ ಮಹಿಳೆಯನ್ನ ಭೀಮಾನೇ ಹೂತಾಕಿದ್ನ ಇಲ್ಲೇ ತಂದು ಯಾಕೆ ಹೂತಾಕಿದ್ದ ಇದಕ್ಕೆ ಪಂಚಾಯಿತಿ ಲಿಮಿಟ್ಸ್ ನ ಪರ್ಮಿಷನ್ ಇತ್ತ ಉಳುವಾಗ ಯಾರ್ಯಾರು ಜೊತೆಗಿದ್ರು ಅವತ್ತಿನ ದಿನ ಪೊಲೀಸ್ ಆಫೀಸರ್ ಯಾರಿದ್ರು ಎಂಬ ಅನೇಕ ಪ್ರಶ್ನೆಗಳು ಶುರುವಾಗಲಿದೆ ಇನ್ನು ಭೀಮಾ ಆ ಜಾಗಕ್ಕೆ ಬಂದಾಗಿನಿಂದ್ಲೂ ಅಂದ್ರೆ ಕೂಡ ಆತ ಅಲ್ಲಿ ತೋರಿಸಿದ ಎಲ್ಲಾ ಮಾರ್ಕಿಂಗ್ಸ್ ಏನ್ ಮಾಡಿಸಿದನೋ ಆ ಪ್ಲೇ ಕಾರ್ಡ್ಸ್ ಹಾಕಿದಾರಲ್ವಾ ಸೊ ಎಲ್ಲಾ ಜಾಗಗಳನ್ನು ಅವನು ತುಂಬಾ ಕಾನ್ಫಿಡೆಂಟ್ ಆಗಿ ತೋರಿಸಿದಾನೆ ಮತ್ತು ಅವನು ಹೇಳಿದಾನೆ ಒಂದ್ ವೇಳೆ ನಾನೇನಾದ್ರೂ ತಪ್ಪು ಮಾಹಿತಿ ಕೊಟ್ಟಿದ್ದು ಅಂತ ಆದ್ರೆ ನನ್ನ ಗಲ್ಲಗ್ ಬೇಕಾದ್ರೂ ಏರ್ಸಿ ಅಂತ ಆತ ಬಹಳ ಕಾನ್ಫಿಡೆಂಟ್ ಇಂದ ಈ ಒಂದು ಎಲ್ಲಾ ಮಾರ್ಕಿಂಗ್ಸ್ ನ ತೋರಿಸಿದಾನೆ ಮತ್ತು ಈಗ ಪ್ರಣಬ್ ಮೋಹಂತಿರವರು ಕೂಡ ನಾಲ್ಕನೇ ಸ್ಥಳ ಉತ್ಖನನದ ಟೈಮ್ ನಲ್ಲಿ ಅಲ್ಲೇ ಭೇಟಿ ನೀಡಿದ್ರು ಮತ್ತು ಖುದ್ದು ಅವರೇ ನಿಂತ್ಕೊಂಡು ಆ ಒಂದು ಉತ್ಖನನ ಕಾರ್ಯವನ್ನು ನಡೆಸಿದ್ರು ಅಲ್ಲೂ ಕೂಡ ಸಿಕ್ಕಿಲ್ಲ ಅಂತ ಟಿವಿ ಚಾನೆಲ್ಗಳಲ್ಲಿ ಎಲ್ಲ ಕಡೆ ನಾವು ನೀವು ನೋಡೇ ಇರ್ತೀವಿ ಹದಿಮೂರನೇ ಪಾಯಿಂಟ್ ಮಾರ್ಕ್ ಮಾಡಿರೋ ಜಾಗದಲ್ಲಿ ದಯವಿಟ್ಟು ಪ್ರಣಬ್ ಮೊಹಂತಿ ಅವರು ಇರಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾನೆ ಅಲ್ಲೇ ಏನಾದರೂ ಸಿಗಬಹುದು ಅಂತ ಬಹಳ ಕಾನ್ಫಿಡೆಂಟ್ ಇಂದ ಅವನು ಹೇಳ್ತಾ ಇದ್ದಾನೆ ಇನ್ನು ಇದರ ಬೆನ್ನಲ್ಲೇ ಕೇಂದ್ರದ ಆಯ್ಕೆ ಪಟ್ಟಿಯಲ್ಲಿ ಮೊಹಂತಿರವರ ಹೆಸರು ಬಂದಿದೆ ಹೌದು ಅವರಿಗೆ ಕೇಂದ್ರಕ್ಕೆ ಹೋಗುವಂತಹ ಒಂದು ಆಪರ್ಚುನಿಟಿ ಬಂದಿದೆ ಸೊ ಅವ್ರೇನಾದ್ರೂ ಎಸ್ ಐ ಟಿ ಮುಖ್ಯಸ್ಥರು ಪ್ರಣಬ್ ಮಹಂತಿ ಅವರು ಬದಲಾಗ್ಬಿಟ್ರೆ ಈ ಒಂದು ಕೇಸ್ ಯಾವ ಹಂತಕ್ಕೆ ತಲುಪುತ್ತೆ ಸೊ ಇಂತಹ ಒಬ್ಬ ಎಫಿಶಿಯಂಟ್ ಆಫೀಸರ್ ನ ಬದಲಾವಣೆ ಮಾಡಿ ಬೇರೆ ಯಾವ ಆಫೀಸರ್ ನ ತರಬಹುದು ಇದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ ಬಟ್ ಬಹಳ ಎಫಿಷಿಯಂಟ್ ಆಫೀಸರ್ನ ತೆಗೆದಾಕೋದ್ರಿಂದ ಈ ಕೇಸ್ ನ ಮತ್ತೆ ಹಳ್ಳ ಹಿಡಿಸುತ್ತಾರಾ ಅನ್ನುವ ಪ್ರಶ್ನೆಗಳು ಅಲ್ಲಿ ಇಲ್ಲಿ ಹರಿದಾಡ್ತಾ ಇದೆ ಸದ್ಯಕ್ಕೆ ಅವರು ಏನ್ ಹೇಳಿದ್ದಾರೆ ಅಂದ್ರೆ ಅವರು ಕೇಂದ್ರಕ್ಕೆ ಹೋದ ಮೇಲೂ ಕೂಡ ಕೂಡ ಎಸ್ಐಟಿ ಮುಂದುವರೆಸ್ಕೊಂಡು ಹೋಗಬಹುದು ಅಂತಿದ್ರೆ ರೂಲ್ಸ್ ಪ್ರಕಾರವಾಗಿ ಖಂಡಿತವಾಗ್ಲೂ ಮಾಡ್ಲಿ ಇಲ್ಲ ಅಂತಿದ್ರೆ ನಾವು ಬೇರೆ ಯಾರನ್ನಾದ್ರೂ ನೇಮಿಸೋಣ ಅಂತ ಕೂಡ ಹೇಳಿದ್ದಾರೆ ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನಪ್ಪಾ ಅಂತಂದ್ರೆ ನಿನ್ನೆ ಸುಜಾತ ಭಟ್ ರವರ ಜೊತೆಗಿದ್ದ ಅವರ ಪರ ಇದ್ದ ವಕೀಲರು ಮಂಜುನಾಥ್ ರವರು ನಿನ್ನೆ ಈ ಒಂದು ಶೋಧ ಕಾರ್ಯ ನಡೆಯುವಾಗ ಒಂದು ಸ್ಥಳವನ್ನ ಅಗೆಯುವಾಗ ಅಲ್ಲೇ ಇದ್ರು ಅಂದ್ರೆ ಭೀಮಾ ಮತ್ತು ಅವರು ಎಫ್ ಎಸ್ ಎಲ್ ರಿಪೋರ್ಟ್ ಮಾಡೋರು ಪ್ರತಿಯೊಬ್ರು ಪೊಲೀಸ್ ಆಫೀಸರ್ಸು ಎಲ್ಲರ ಜೊತೆಗೂ ಈ ವಕೀಲರು ಕೂಡ ಅಲ್ಲೇ ಇದ್ರು ಆದರೆ ಇವತ್ತು ಅವ್ರನ್ನ ಬಿಟ್ಟು ಹೋಗಿ ಬೇರೆ ಒಂದು ಜಾಗಗಳನ್ನ ಉತ್ಖನನ ಮಾಡ್ತಾ ಇದ್ದಾರೆ ಯಾಕೆ ಅಂತ ಗೊತ್ತಾಗ್ತಿಲ್ಲ ಇದು ಕೂಡ ಬಹಳ ಆಶ್ಚರ್ಯ ಅಂತಾನೆ ಹೇಳ್ಬೋದು ನಿನ್ನೆ ಅವರಿದ್ದ ಕಾರಣಕ್ಕೆ ಇವತ್ತು ನಮ್ಗೆಲ್ಲ ಗೊತ್ತಾಗಿದೆ ಅಲ್ಲಿ ಒಂದು ಬ್ಲೌಸ್ ಸಿಕ್ಕಿದೆ ಮತ್ತೆ ಎ ಟಿ ಎಂ ಕಾರ್ಡ್ ಪ್ಯಾನ್ ಕಾರ್ಡ್ ಮತ್ತು ಬ್ಯಾಗ್ ಎಲ್ಲ ಸಿಕ್ಕಿದೆ ಅಂತ ಫಸ್ಟ್ ಅವರೇ ಇದನ್ನ ಪ್ರಕಟಣೆ ಮಾಡಿದ್ದು ಅದಾದ ಮೇಲೆ ಬೇರೆಯವ್ರು ಒಪ್ಕೊಂಡಿದ್ದು ಆದ್ರೆ ಇವತ್ತು ಅವ್ರನ್ನ ಬಿಟ್ಟು ಯಾಕೆ ಹೋಗಿದ್ದಾರೆ ಅನ್ನೋ ಒಂದು ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ ಇನ್ನು ಇವತ್ತು ಬರೀ ಕೂಲಿ ಕಾರ್ಮಿಕರನ್ನ ಮಾತ್ರ ಇನ್ನು ಹೆಚ್ಚಿನ ಕೂಲಿ ಕಾರ್ಮಿಕರನ್ನ ಕರ್ತ್ಕೊಂಡು ಹೋಗಲಾಗಿತ್ತು ಯಾಕಂದ್ರೆ ನಿನ್ನೆ ಬರೀ ಹನ್ನೆರಡು ಜನ ಇದ್ರು ಆದ್ರೆ ಇವತ್ತು ಇನ್ನು ಬಹಳಷ್ಟು ಜನಗಳನ್ನ ಕರ್ಕೊಂಡು ಹೋಗಿದ್ದಾರೆ ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯ ಜೆ ಸಿ ಬಿ ಯಂತ್ರ ಈ ರೀತಿ ಯಾವ್ದನ್ನು ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ ಮತ್ತು ಜಾಸ್ತಿ ಜನ ಇದ್ರೆ ಅಲ್ಲಿ ಬೇಗ ಕೆಲ್ಸಗಳು ಮುಗಿಯುತ್ತೆ ಅಂತ ಹೇಳಿ ಇವತ್ತು ಐದು ಜಾಗಗಳನ್ನ ಶೋಧನೆ ಕಾರ್ಯ ಮಾಡಿದರೆ ಎಲ್ಲಾ ಉತ್ಕನನ ಮಾಡಿದ್ರೂ ಕೂಡ ಎಷ್ಟು ಅಡಿ ಆಳ ಆಗದ್ರು ಸಹಿತ ಯಾವುದೇ ರೀತಿಯ ಕುರುಗಳು ಆಗ್ಲಿ ಅಥವಾ ಅವಶೇಷಗಳಾಗ್ಲಿ ಅಥವಾ ಅಸ್ಥಿ ಪಂಜರಗಳಾಗ್ಲಿ ಯಾವುದು ಸಿಕ್ಕಿಲ್ಲ ಆದ್ರೆ ಸಿಕ್ಕಿರೋದ್ ಮಾತ್ರ ಅಲ್ಲಿ ಬ್ಯಾಗ್ ಮತ್ತೆ ಆ ಒಂದು ರವಿಕೆ ಅಂದ್ರೆ ಬ್ಲೌಸ್ ಲಕ್ಷ್ಮಿ ಅನ್ನೋರ್ ಸಂಬಂಧಪಟ್ಟ ಹಾಗೆ ಅದೊಂದು ಎಟಿಎಂ ಕಾರ್ಡ್ ಮತ್ತೆ ಪ್ಯಾನ್ ಕಾರ್ಡ್ ಆ ರೀತಿ ಸಿಕ್ಕಿದೆ ಅದು ನಿನ್ನೆನೆ ಸಿಕ್ಕಿರೋದು ಅದು ವಕೀಲರ್ ಇದ್ದಕ್ಕೆ ಇದು ಪ್ರಕಟಣೆ ಆಯ್ತು ಇಲ್ಲಾಂದ್ರೆ ಇದನ್ನು ತಳ್ಳ ಬಿಡ್ತಾ ಇದ್ರು ಏನೋ ಗೊತ್ತಿಲ್ಲ ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಒಂದು ಡೌಟ್ ಕ್ರಿಯೇಟ್ ಆಗ್ತಾ ಇದೆ ಮತ್ತೆ ಇದು ಯಾವ ರೀತಿ ತಿರುವು ತಗೊಳುತ್ತೋ ನಿಜವಾಗ್ಲೂ ಅಲ್ಲಿ ನ್ಯಾಯ ಸಲ್ಲಿಕೆ ಆಗುತ್ತಾ ಇಲ್ವಾ ಮತ್ತು ಒಳ್ಳೆ ಎಫಿಷಿಯಂಟ್ ಆಫೀಸರ್ನ ಕಡೆ ಕಳಿಸ್ತಾ ಇದಾರೆ ಏನಿದೆಲ್ಲ ಇದೆಲ್ಲ ಹಿಂದೆಗಡೆ ಏನ್ ನಡೀತಾ ಇದೆ ಅನ್ನುವಂತ ಎಲ್ಲ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಾಗಿದೆ ಅದ್ರ ಬಗ್ಗೆ ನಾವಿನ್ನು ಕಾದ್ ನೋಡ್ಬೇಕಾಗಿದೆ ಸ್ನೇಹಿತರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ಧರ್ಮಸ್ಥಳದಲ್ಲಿ ಐ ಟಿ ಅವರು ಅವರ ಕಾರ್ಯಾಚರಣೆಯನ್ನ ಶುರು ಮಾಡಿದ್ರು ಭೀಮಾ ಹೇಳಿರುವಂತಹ ಜಾಗಗಳಲ್ಲಿ ಪ್ಲೇ ಕಾರ್ಡ್ಸ್ ಅನ್ನ ಹಾಕಿ ಅವನು ಹೇಳಿರುವಂತಹ ಪ್ರಪ್ರಥಮ ಒಂದು ಜಾಗ ಏನಿತ್ತು ಅದನ್ನ ಅಗಿಯೋಕೆ ಶುರು ಮಾಡಿದ್ರು ಸತತವಾಗಿ ಅಗೆದು ಅಗೆದು ಅವ್ರ ಕೈಯಲ್ಲಿ ಕಾರ್ಮಿಕರ ಕೈಯಲ್ಲಿ ಆಗದೆ ಇದ್ದಾಗ ತುಂಬಾ ಆಳವಾಗಿ ಅಗಿಬೇಕು ಅಂತ ಹೇಳಿ ಒಂದು ಸಣ್ಣ ಇಟಾಚಿ ಅಂದ್ರೆ ಸಣ್ಣ ಜೆ ಸಿಬಿಯನ್ನು ಕೂಡ ಕರೆಸಿದ್ರು ಅದಾದ ಮೇಲೆ ಒಂಬತ್ತೂವರೆ ಅಡಿ ಆಳ ಅಷ್ಟು ಅಗದ್ರು ಮತ್ತೆ ಹದಿನೈದು ಅಡಿ ಅಷ್ಟು ಅಗಲವನ್ನ ಅಗದ್ರೂ ಸಹಿತ ಅಲ್ಲಿ ಏನು ಅಸ್ಥಿ ಪಂಜರವಾಗ್ಲಿ ಅವಶೇಷಗಳಾಗಲಿ ಯಾವುದೇ ಕುರುಹುಗಳಾಗ್ಲಿ ಸಿಗ್ಲಿಲ್ಲ ನೇತ್ರಾವತಿ ನದಿಯ ಹತ್ರ ಇರುವಂತ ಒಂದು ಜಾಗ ಸೊ ಅಲ್ಲಿ ಈ ಒಂದು ಯಂತ್ರಗಳು ಹೋಗೋದಿಕ್ಕೆ ಆಗೋದಿಲ್ಲ ಅದು ಹಾಗಾಗಿ ಕಾರ್ಮಿಕರನ್ನೇ ಕರ್ಕೊಂಡ್ಬಂದು ಅವ್ರ ಕೈಲೇ ಆಗಸ್ಬೇಕು ಅಂತ ಹೇಳಿ ಇವರು ತೋರಿಸಿರುವಂತ ಎರಡನೇ ಜಾಗದಲ್ಲಿ ಆಗಿಯೋಕೆ ಶುರು ಮಾಡಿದರೆ ಆಕ್ಚುಲಿ ಎಸ್ ಐ ಟಿ ಅವರು ಎರಡು ಮೂರು ಮತ್ತು ನಾಲ್ಕು ಈ ಮೂರು ಜಾಗಗಳನ್ನ ಅಥವಾ ನಾಲ್ಕು ಜಾಗಗಳನ್ನು ಒಟ್ಟಿಗೆ ಆಗಿಬೇಕು ಬೇಗ ಬೇಗ ಕಾರ್ಯಾಚರಣೆ ನಡೆಸಬೇಕು ಅಂತ ಅನ್ಕೊಂಡಿದ್ರು ಆದ್ರೆ ಅವರು ಅಸಿಸ್ಟೆಂಟ್ ಕಮಿಷನರ್ ಅವರ ಆರ್ಡರ್ನ ಪಡಿಬೇಕಾಗಿತ್ತು ಸೊ ಹಾಗಾಗಿ ಅಸಿಸ್ಟೆಂಟ್ ಕಮಿಷನರ್ ಏನಿದ್ರು ಅವ್ರು ಹೇಳಿದ್ರು ಇಲ್ಲ ಖಂಡಿತವಾಗ್ಲೂ ಆಗೋದಿಲ್ಲ ಎರಡು ಮೂರು ನಾಲ್ಕು ಒಟ್ಟಿಗೆ ಆಗಿ ಚಾನ್ಸೇ ಇಲ್ಲ ಯಾಕಂದ್ರೆ ನಾಳೆ ದಿನ ಇದನ್ನ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡುವಾಗ ಇನ್ನು ಶೋಧ ಕಾರ್ಯ ಏನ್ ನಡೀತಾ ಇದೆ ಎರಡನೇ ಪಾಯಿಂಟ್ ನಲ್ಲೂ ಸಹಿತ ಏನೂ ಒಂದು ಕಳೆ ಬರಹ ಆಗ್ಲಿ ಕುರುಹುಗಳಾಗ್ಲಿ ಸಿಕ್ಕಿಲ್ಲ ಸೊ ಭೀಮಾ ಹಾಗೆ ಒಂದು ಮೂರರಿಂದ ನಾಲ್ಕು ಅಡಿಗಳ ಆಳದಲ್ಲಿ ನಾನು ಊತ್ ಹಾಕಿದ್ದೆ ಅಂತ ಹೇಳಿದ್ರು ಆದ್ರೆ ಅಲ್ಲಿ ಆರು ಅಡಿಗಳಷ್ಟು ಆಳ ಹೋದ್ರು ಸಹಿತ ಯಾವುದೇ ರೀತಿ ಅಸ್ಥಿ ಪಂಜರ ಅವಶೇಷಗಳು ಏನು ಸಿಕ್ಕಿಲ್ಲ ಹಾಗೆ ಭೀಮಾ ಹೇಳಿದ ಹಾಗೆ ಆ ಒಂದು ಗಾಡಿಯಿಂದ ಇಳಿದು ಬಂದು ಎಸ್ ಐ ಟಿ ಅವರ ತಂಡದ ಜೊತೆ ಬಂದು ಈ ಜಾಗದಲ್ಲಿ ಈ ಜಾಗದಲ್ಲಿ ಅಂತ ಕ್ಲೀನ್ ಆಗಿ ಎಲ್ಲವನ್ನ ಮಾರ್ಕ್ ಅಂತೂ ಮಾಡಿದ್ರು ಆದರೆ ಯಾವುದೇ ಒಂದು ಫಸ್ಟ್ ಪಾಯಿಂಟ್ ಅಲ್ಲಾಗ್ಲಿ ಸೆಕೆಂಡ್ ಪಾಯಿಂಟ್ ಅಲ್ಲಾಗಲಿ ಎರಡೂ ಜಾಗದಲ್ಲಿ ಯಾವುದೇ ರೀತಿ ಪಂಜರ ಸಿಗ್ಲಿಲ್ಲ ಯಾವುದೇ ರೀತಿ ಊತ್ ಹಾಕಿರೋದು ಯಾವುದೇ ಒಂದು ವಸ್ತುಗಳು ಸಿಗ್ಲಿಲ್ಲ ಆದರೆ ಇದು ಒಂದು ಸಾಕ್ಷಿ ನಾಶ ಆಗಿದೆಯಾ ಏನಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಯಾವುದೂ ಎಲ್ಲವೂ ಡೌಟ್ ಆಗಿನೇ ಉಳ್ಕೋತಾ ಇದೆ ಇನ್ನೂ ನಾವು ಕಾದ್ ನೋಡಬೇಕಾಗಿದೆ ಇನ್ನು ಮೂರನೇ ಒಂದು ಪಾಯಿಂಟ್ನಲ್ಲಿ ಕೂಡ ಅಲ್ಲಿ ಕೂಡ ಒಂದು ಅಡಿಯಷ್ಟು ಆಳವನ್ನ ಅಗ್ದಿದ್ದಾರೆ ಅಲ್ಲೂ ಕೂಡ ಯಾವುದೇ ರೀತಿಯ ಕಳೆ ಬರಹವಾಗ್ಲಿ ಕುರುಹುಗಳಾಗ್ಲಿ ಅವಶೇಷಗಳಾಗಲಿ ಏನು ಸಿಕ್ಕಿಲ್ಲ ಸೊ ಇದರ ಬೆನ್ನಲ್ಲೇ ಮತ್ತೊಂದು ವಿಚಾರ ಏನ್ ಕೇಳಿ ಬರ್ತಾ ಇದೆ ಅಂತಂದ್ರೆ ಭೀಮಾ ಒಬ್ಬ ಪಿ ಎಸ್ ಐ ಅಂದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಹೆಸರನ್ನ ಕೂಡ ತೆಗೆದುಕೊಂಡಿದ್ದಾನೆ ಅವನು ಹೇಳ್ತಾ ಇದ್ದಾನೆ ಭೀಮಾ ನಾವು ಈ ತರ ಊತ್ ಹಾಕುವಾಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಅಥವಾ ಈ ಈ ಥರದವ್ರಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಿದ್ದು ಒಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದರು ಆ ಟೈಮ್ನಲ್ಲಿ ಅಲ್ಲಿ ಯಾವ ಯಾವ ಸಿಬ್ಬಂದಿಗಳು ಅಥವಾ ಯಾವ ಯಾವ ಆಫೀಸರ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರು ಅನ್ನೋರ ಲಿಸ್ಟ್ ಕೊಡಿ ಅದಾದ ಮೇಲೆ ಪೊಲೀಸ್ ಸ್ಟೇಷನ್ ಶುರು ಆದಮೇಲೂ ಕೂಡ ಯಾರು ಅಲ್ಲಿ ಕೆಲಸವನ್ನ ಮಾಡ್ತಿದ್ರು ಅವರ ಲಿಸ್ಟ್ ಅನ್ನು ಕೊಡಿ ಸೊ ಎಲ್ಲ ಲಿಸ್ಟ್ಗಳಲ್ಲಿ ಅವರ ಹೆಸರನ್ನ ಇವರು ಸಂಗ್ರಹಿಸಬೇಕಾಗುತ್ತೆ ಎಲ್ಲ ಮಾಹಿತಿಗಳನ್ನು ಮತ್ತು ಮುಂದೆ ಏನಕ್ಕೆ ಅಂತಂದರೆ ಮುಂದೆ ಅಕಸ್ಮಾತ್ ಇವರಿಗೆ ಅವಶೇಷಗಳು ಅಥವಾ ಯಾವುದೇ ಕುರುಹುಗಳು ಸಿಕ್ಕಿದ್ರೂ ಸಹಿತ ಅದಕ್ಕೆ ಜೊತೆಗೆ ಇವರು ಒಂದು ಇನ್ವೆಸ್ಟಿಗೇಷನ್ ಕೂಡ ನಡೆಸಬೇಕಾಗುತ್ತೆ ಯಾಕಂದ್ರೆ ಅವ್ರ ಹೆಸರನ್ನ ಭೀಮಾ ತೊಗೊಂಡಿದ್ದಾನೆ ಸೊ ಅದಕ್ಕೋಸ್ಕರ ಈಗಲಿಂದನೇ ಸಂಗ್ರಹ ಮಾಡಬೇಕು ಅಂತೇಳಿ ಆ ಲಿಸ್ಟನ್ನ ಕೂಡ ಅವರು ಮನವಿಯನ್ನು ಮಾಡಿದ್ದಾರೆ ಏನೇ ಆಗಲಿ ಇಲ್ಲಿ ನಡೆದಿರುವಂಥ ಕಾರ್ಯಾಚರಣೆಗೆ ಒಂದು ಒಳ್ಳೆ ತಿರುವು ಸಿಗಲಿ ಮತ್ತೆ ಇದು ತಪ್ಪು ಮಾಡಿದವರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗಲಿ ಆ ಶ್ರೀ ಮಂಜುನಾಥ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ನೋದೇ ನಮ್ಮ ಉದ್ದೇಶ ಕೂಡ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ದಯವಿಟ್ಟು ಈ ವಿಡಿಯೋವನ್ನು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ ಧನ್ಯವಾದಗಳು